ಅಪ್ಪಯ್ಯ, ಈ ಗಂಡಿನಂಚು ಶಾಲೆ ಸೇರ್ಸಿ ಬತ್ನೆ.
ಹಾ. ಅಡ್ಡಿಲ್ಲ ಅಣ್ಣ, ಹೋಯ್ ಬಾ, ನಾ ಮನೆಗೆ ಇದ್ದಿ.
ಮನೆ ಬದಿ ಜಾಗೃತಿ.
ಹಾ, ಈಗ ವನಜ.
ಓ.
ಬಪ್ಪತ್ತಿಗೆ ಆ ಸೆಟ್ರಗಡೆ ಒಂದ್ ಕಟ್ ಬೀಡಿ ತಕಬಾಕ.
ಹಾ ಅಕ್ಕ.
ಅಜ್ಜ ಟಾಟಾ.
ಟಾಟಾ, ಜಾಗ್ರತೆ ಹೋಯ್ ಬಾ.
ಹಾ ಹಾ.
ಹೋ ಹೋ ಹೋಯ್. ಹೋ.
ವನಜ ಒಂಚೂರು ಹಿಡಿಯ. ಹಾ ಅಕ್ಕೆ, ಒಂಚೂರು ಹಿಡ್ಕು ಮಗ. ಅಬ್ಬೆ ಮಗ ದೂರ ಹೊರಟದ? ಗಂಡಿನ ಒಂದ್ ಶಾಲೆ ಸೇರ್ಸಿ ಬಪ್ಪಂದ್ ಹೊರಟದೆ. ಹಾ, ಹೋಯ್ ಬನ್ನಿ. ಬತ್ತೇಕ? ಹಾ. ಅಲ್ಕಣ್ ಮಗ, ನವಿಲ್ ಎಷ್ಟ್ ಲಾಯ್ಕ್ ಕುಣಿತ್ತಲ್ಲ. ಯಬ್ಬಾ, ಬಿಸ್ಲಂದ್ರೆ ಮೈ ಸುಡುತ್ತಪ್ಪ.
ಸರ್.
ಓ ಸರ್, ಬನ್ನಿ, ಕೂತ್ಕೊಳ್ಳಿ.
ಸಹೋದ್ಯೋಗಿಗಳೇ, ಇವರು ರಾಘವೇಂದ್ರ ಬಡಿಗೇರ್ ಅಂತ ನಮ್ಮ school ಇಗೆ ಹೊಸದಾಗಿ ಬಂದಿರೋ ಮೇಷ್ಟ್ರು.
ನಮಸ್ತೆ.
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 ಮುಂಚೆ ಎಲ್ಲಿ ಕೆಲಸ ಮಾಡ್ತಿದ್ರಿ ನೀವು?
ಮೈಸೂರಿನ ಸರಸ್ವತಿಪುರಂನಲ್ಲಿ ವರ್ಕ್ ಮಾಡ್ತಿದ್ದೆ.
ಸರಸ್ವತಿಪುರಮಾ? ಅಲ್ಲಿ ನಮ್ಮ ರಿಲೇಟಿವ್ ಒಬ್ಬರಿದ್ದಾರೆ.
ಹೋ, ಹೌದಾ?
ನೋಡಿ, ಇದು ಹಳ್ಳಿ ಶಾಲೆ.
ಹ್ಞೂ ಹ್ಞೂ
ನಿಮ್ಮ ಸಿಟಿ ಕಂಡಂಗೆ ನಮ್ಮ ಮಕ್ಳು ಇರಲ್ಲ, ಸಂಕೋಚ ಜಾಸ್ತಿ.
ಹಾಂ ಹ್ಞೂ ಹ್ಞೂ
ನೀವು ಪ್ರಶ್ನೆ ಕೇಳಿದಾಗ ಉತ್ತರ ಕೊಡದೇ ಇರ್ಬೋದು, ಆದರೆ ಉತ್ತರ ಗೊತ್ತಿರುತ್ತೆ.
ಅವರ ಬದುಕಿನ ರೀತಿನೇ ಹಾಗೆ.
ಹ್ಞೂ ಹ್ಞೂ
ನಾವು ಮಾತ್ರ ತುಂಬಾ ಪ್ರಯತ್ನ ಪಡಬೇಕು.
ಹಾಂ
ಗೋಪಾಲ್ ಮಾಸ್ಟ್ರೆ, 7ನೇ ಕ್ಲಾಸಿಗೆ ಎಷ್ಟು ಮಕ್ಕಳಿಗೆ ಹೊರಗೋದ್ವು ಈ ಸಲ?
ಅದೊಂದು 35 ಹೋಯ್ತು ಸರ್.
ಹಾಂ,
ಈಗ ಅಷ್ಟು ಬರಲ್ಲ ಈಗ ಒಂದನೇ ಕ್ಲಾಸಿಗೆ. ಒಂದು 25 26 ಬಂತಪ್ಪ, ಒಂದು 3-4 ಬಪ್ಕಿತ್ತಲ್ಲೇನು.
ಮಾಸ್ಟ್ರೇ,
ಬನ್ನಿ ಕೂತ್ಕೊಳ್ಳಿ.
ಮಾಸ್ಟ್ರೇ, ನನ್ನ ಮಗನ ಶಾಲೆ ಸೇರ್ಸೋಕಿದ್ದಿತ್ತ.
ಗೋಪಾಲ್ ಮಾಸ್ಟ್ರೆ, ಅದೊಂದು ಅಪ್ಲಿಕೇಶನ್ ಫಿಲಪ್ ಮಾಡಿ.
ಆಯ್ತು ಸರ್. ಮಗಿನ ಹೆಸ್ರು ಎಂತಂದೆ?
ಶಂಕರ.
ಶಂಕರ. ನಿನ್ನ ಹೆಸ್ರು ಎಂತಂದೆ?
ನಂದ ವನಜ್ನೆ.
ವನಜ. ತಂದೆ ಹೆಸ್ರು ಎಂತಂದೆ?
ಅಲ್ಲ ಮಾಸ್ಟ್ರೇ, ಅದು ಅದು ಯಜಮಾನ್ರ ಹೆಸ್ರು ಹೇಳೋಕೆ ಆಗಂಬ್ರಲ್ಲ ಮಾಸ್ಟ್ರೇ.
ಅಪ್ಪನ ಹೆಸ್ರು ಎಂತದ? ಸರಿ, ಎಂತ ಮಾಡೋದು ಈಗ?
ಹೆಸರು ಹೇಳಬೇಕಲ್ಲಮ್ಮ, ಅಲ್ಲಿ ಬರಿಬೇಕಲ್ಲ.
ಅದು ನನ್ನ ಗಂಡನ ಹೆಸ್ರು ತೆಂಕ್ಲೇನ್ ದೇವ್ರ ಹೆಸ್ರೇ.
ತೆಂಕ್ಲೈನ್ ದೇವರ,
ತೆಂಕ್ಲೈನ್ ದೇವ್ರ ಹೆಸರು ಅಂದ್ರೆ ಸರ್ ಮಂಜುನಾಥ ಅಲ್ದನ?
ಹೌದು ಹೌದೇ, ಅದೇ ಹೆಸ್ರು.
ಮಂಜುನಾಥ
ಮಾಸ್ಟ್ರೇ, ಮಗಿನ ಪುಸ್ತಕ ಗಿಸ್ತಕಕ್ಕೆ ಅಂತಾರು.
ಅದ್ರ ಬಗ್ಗೆ ತಲೆ ಬಿಸಿ ಬೇಡ. ಸರ್ಕಾರ ಎಲ್ಲ ಕೊಡುತ್ತೆ, ಯೂನಿಫಾರ್ಮ್ ಕೊಡುತ್ತೆ, ಊಟ ಕೊಡುತ್ತೆ, ಎಲ್ಲ ಕೊಡುತ್ತೆ. ನೀವು ಕಳಿಸ್ಕೊಡೋದು ಕಂಡ್ರೆ ಸಾಕು.
ಹಾಂ, ಕಡಿಲ್ಲ ಹಂಗಾರ ಬತ್ತೋ.
ಹಾಂ, ಅಡ್ಡಿಲ್ಲ.
ಹೋಪ ನಡಿ.
ಸರ್, ಆ ಯಮ್ಮನ ನಡವಳಿಕೆ ಸ್ವಲ್ಪ ವಿಚಿತ್ರವಾಗಿದೆಯಲ್ಲ?
ವಿಚಿತ್ರ ಅಲ್ಲ ಸರ್, ಮುಗ್ಧತೆ.
ಹಾಂ ಹಾಂ
ಆ ಮುಗ್ಧತೆಯ ಹಿಂದೆ ಅತೀವವಾದ ಪ್ರೀತಿ ಇದೆ, ಅಪಾರವಾದ ಗೌರವನೂ ಇದೆ. ಅಂಥರ ನಡುವೆ ನಮ್ಮ ಶಾಲೆ ಇದೆ. ನಾವು ಅವರನ್ನ ಜಾಗೃತಿಗೊಳಿಸಬೇಕು.
ಹಾಂ ಹಾಂ.
ಸರ್. ಅಂದಂಗೆ ಆ ಗಣಪತಿ ದೇವಸ್ಥಾನದ ಆಚೆಗೆ ಒಂದು 2-3 ಮನೆ ಇತ್ತಂಬ್ರಲ್ಲ, ಅಲ್ಲಿ ಮಕ್ಕಳು ಶಾಲೆ ಸೇರೋ ಇದ್ದೊಂಬ್ರು. ಒಂದು ಸಲ ಹೋಗಿ ಬರ್ಕಿತ್ತಲ್ಲ ಪಾಪ ಇವತ್ತು.
ಇವತ್ತೇ ಹೋಗುವ.
ಮುಗ್ಧತೆಯ ಪ್ರೀತಿಯ ಪಯಣದಲ್ಲಿ ಕನ್ನಡ ಶಾಲೆ ತಿರುವಿನ ದೀಪ. ಬೆಳಗಿಸೋಣ, ಆಸರೆಯಾಗೋಣ, ಕಾಪಾಡೋಣ, ಮುನ್ನಡೆಸೋಣ.